Padmashri Harekala Hajabba ಅವರ ಬಹುದೊಡ್ಡ ಕನಸೊಂದು ಈಗ ನನಸಾಗ್ತಾ ಇದೆ. ತನ್ನ ಊರಲ್ಲಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆ ಆಗಬೇಕು ಅನ್ನುವಂತಹ ಅವರ ಕೆಲವು ವರ್ಷದ ಬೇಡಿಕೆಗೆ ಈಗ ಯಶಸ್ಸು ಸಿಕ್ಕಿದೆ. ಅವರೀಗ ಸಂತೋಷವಾಗಿದ್ದಾರೆ.
ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ, ಶಿಕ್ಷಣ ಸಚಿವರು, ನಮ್ಮ ಕ್ಷೇತ್ರ ಶಾಸಕರು, ಎಂ ಪಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಜಿಲ್ಲಾಧಿಕಾರಿ ಅವರು. ಯಾಕೆಂದರೆ ಹೊಸ ಸರ್ಕಾರಿ ಶಾಲೆ ಪಿ ಯು ಸಿ ಹದಿಮೂರು ವರ್ಷದ ಒದ್ದಾಡಿಸಿ ಪಿ ಯು ಸಿ ಕೊಟ್ಟದ್ದಕ್ಕೆ ಧನ್ಯವಾದ.
ಕಿತ್ತಳೆ ಹಣ್ಣು ಮಾರಿ ಅಕ್ಷರ ಕ್ರಾಂತಿಯನ್ನೇ ಮಾಡಿದ ಹಾಜಬ್ಬ ಅವರನ್ನ ಹುಡುಕಿಕೊಂಡು ಹಲವು ಪ್ರಶಸ್ತಿ ಪುರಸ್ಕಾರಗಳು ಬಂದವು. ಸಿಕ್ಕ ಅವಕಾಶಗಳಲ್ಲಿ ಅವರು ಸರ್ಕಾರದ ಮುಂದಿಟ್ಟ ಬೇಡಿಕೆ ಏನಂದ್ರೆ ಅದು ತನ್ನ ಊರಿನಲ್ಲಿ ಪದವಿ ಪೂರ್ವ ಕಾಲೇಜು ಬೇಕೆನ್ನುವುದು. ಅವರ ಬೇಡಿಕೆಗೆ ಸ್ಪಂದಿಸಿದ್ದ ಸರ್ಕಾರ ಈಗಾಗಲೇ ಒಂದು ಎಕರೆ ಮೂವತ್ತು ಸೆಂಟ್ ಜಾಗವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆಗೆ ನೀಡಿದೆ.
ಬಸ್ ಸ್ಟ್ಯಾಂಡಲ್ಲಿ ಕಿತ್ತಳೆ ವ್ಯಾಪಾರ ಮಾಡುವಾಗ ಮುಜುಗರ ವಾಮಸಿ ಅಂತ ಕೇಳುವಾಗ ನನಗೆ ಉತ್ತರ ಕೊಡಲಿಕ್ಕೆ ಅಲ್ಲ ಆಗಲ್ಲ. ಆಗ ನನಗೆ ಭಾಳ ಸ ಮುಜುಗರ. ನಾನು ಈ ಥರದ ಪರಿಸ್ಥಿತಿಯಲ್ಲ, ಅನ್ನ ಇರಲಿಲ್ಲ, ತುಪ್ಪಗೆಲ್ಲ ಓಡಾಡುವಾಗ ನನ್ನ ಜೀವಮಾನ ಎಪ್ಪತ್ತು ಐವತ್ತು ರೂಪಾಯಿ ಜೀವನ. ಆಗ ನಾನು ಕನಸು ಕಂಡೆ, ಮುಂದಿನ ದಿನದಲ್ಲಿ ಒಂದು ಸರ್ಕಾರಿ ಶಾಲೆ ಇದ್ದರೆ ನಮಗೆ ಇಂಥ ನನಗೆ ಇಂಥ ಪರಿಸ್ಥಿತಿ ಮತ್ತೆ ಬರೋ ನಮ್ಮ ಶಾಲೆ ಇತ್ತು, ಅನುದಾನಿಕೆ ಶಾಲೆ. ಆಗ ನನಗೆ ಹೋಗಲಿಕ್ಕೆ ಆಗಿಲ್ಲ, ಈ ಬಡತನಲ್ಲಿ ಇತ್ತು. ಮುಂದೆ ಹೋಯಿತು. ತೊಂಬತ್ತೈದರಿಂದ ಅದೇ ಕಸಬು ಮಾಡ್ತಾ ಇದ್ದೇನೆ. ಆಗ ಇಪ್ಪತ್ತೈದು ನಂತರ ಅದೇ ಕಸಬು ಕಿಟ್ಲೆ ವ್ಯಾಪಾರ ಮುಜಿ ಅದೇ ನೂರು ರೂಪಾಯಿ ಎಪ್ಪತ್ತು. ಆಗ ಎಲ್ಲ ಧರ್ಮದವರು ಸಹಾಯ ಮಾಡಿದ್ದಾರೆ. ನಮ್ಮ ಅಲ್ಲಿಯ ಮಕ್ಕಳು ಸಿಟಿಗೆ ಹೋಗಬಾರ್ದು, ಪಿ ಯು ಸಿ ಆದರೆ ಒಳ್ಳೆ ಹೆಣ್ಮಕ್ಕಳು ಕಲಿತಾರೆ, ಮುಂದೆ ಭಾಳ ಸಂತೋಷ ಆಗ್ತದೆ ನನಗೆ ಕೂಡ. ನನ್ನನ್ನು ಕೂಡ ವಿದ್ಯಾಭ್ಯಾಸ ಇಲ್ಲದ ಮನುಷ್ಯ ಎಲ್ಲಿ ಹೋದರೂ ಕೂಡ ನನ್ನ ವಿದ್ಯಾರ್ಥಿ ಅವರು ನನ್ನ ನಗು ಮುಟ್ತಾರೆ, ನಮಸ್ಕಾರ ಕೊಡ್ತಾರೆ, ಪ್ರೀತಿಯಿಂದ ನನ್ನನ್ನು ಕಾರಲ್ಲಿ ಹಿಡ್ಕೊಂಡು ಅವರು ಕೂಡ ಧನ್ಯವಾದ. ಈಗ ಪಿ ಯು ಸಿ ಸರ್ಕಾರ ಮಂಜೂರಾಯಿತು ಆಗಿದೆ ಆಲ್ರೆಡಿಯಾಗಿ. ನಿಮ್ಮೆಲ್ಲ ಸಹಕಾರದಿಂದ ಸಹಾಯ ಸಹಕಾರ ಇನ್ನು ಇದೇ ಶಾಲೆಯಲ್ಲಿ ಕಲ್ತ್ಕೊಂಡು ಅವರ ಎತ್ತವರು ಕೂಡ ಇದೇ ಶಾಲೆ ಅವರ ಮಕ್ಕಳನ್ನು ಪೋಷಕರನ್ನು ಕಲಿಸಿಕೊಂಡು ಅವರು ಕೂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾಳ ಖುಷಿಯಿಂದ ಅಭಿನಂದನೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಪಿ ಯು ಸಿ ಆದ ನಂತರ ಅದಕ್ಕೆ ತುಂಬ ಅನಾನುಕೂಲ ಬೇಕಾಗ್ತದೆ. ಆ ಬೇರೆ ಬೇರೆ ಖಾಸಗಿ ಅವರಿಂದ ಕೈ ನೀಡ್ತಾ ಇದ್ದೀನಿ. ಒಂದು ಬಿ ಎಲ್ ಎಲ್ ಕಂಪನಿಯವರು ಕೈ ನೀಡ್ತಾ ಇದ್ದೀನಿ, ನಂಗೆ ಬಿಲ್ಡಿಂಗ್ ಮಾಡಿ ಕೊಡಿ ಅಂತ. ಮುಂದೆ ಹೋಯಿತು ಹೆಚ್ಚು ಒಂದು ಕೋಟಿ ಅವರಿಗೆ. ಮತ್ತು ಈಗ ನಾನು ಪುನಃ ಇಂಡಿಯನ್ ಆಯಿಲ್ ಆರ್ಬಾರು ಅವರ ಹತ್ರ ಕೂಡ ಸರ ಮಾಡ್ತಾ ಇದ್ದೇನೆ, ನಮಗೆ ಒಂದು ಬಿಲ್ಡಿಂಗ್ ಮಾಡಿ ಕೊಡಿ ಅಂತ ಮನೆ ಮಾಡ್ತಾ ಇದ್ದೀನಿ. ಸರ್ಕಾರ ಕಟ್ಟಿ ಕೊಡ್ತಾ ಇದೆ, ಆದರೆ ಈಗ ಸರ್ಕಾರ ಬಜೆಟ್ ಬರುವಾಗ ಅದನ್ನು ಇಡಬೇಕಾವುದು ಒಂದು ಮುಂದೆ ಹೋಗ್ತದೆ. ಆದರೆ ಖಾಸಗಿ ನಮ್ಮಲ್ಲಿ ಅಲ್ಲೇ ಬಿಲ್ಡಿಂಗ್ ಎಲ್ಲಿದೆ, ಒಂದು ಒಂದು ಎರಡು ಬಿಲ್ಡಿಂಗ್ ಖಾಸಗಿ ಅವರು ಮುಂದೆ ಬಿಲ್ಡಿಂಗ್ ಕೊಟ್ಟಿಗೆ ಅದು ನಮಗೆ ಅನಾನುಕೂಲ ಆಗ್ತದೆ. ಅದರಲ್ಲಿ ಬೋರ್ವೆಲ್ ಆಗಿದೆ, ಜಮೀನು ಸಿಗ್ತದೆ, ಅದರಲ್ಲಿ ಕಂಬ ಉಂಟು, ಕಂಪೌಂಡ್ ವಾಲ್ ಕೂಡ ಅದಕ್ಕೆ ಒಂದು ಸ್ಪೆಷಲ್ ಫಂಡ್ ಒಂದು ಬೆಳ್ತಂಗಡಿ ಶಾಸಕರು ಐದು ಲಕ್ಷ ಕೊಟ್ಟರು, ಅದು ಜಿಲ್ಲಾ ಪಂಚಾಯತ್ ತುಂಬಿ ಬಿಟ್ಟಿನಿ. ಆರೋಗ್ಯ ಶಿಕ್ಷಣ ಸಂಸ್ಥೆ ಐದು ಲಕ್ಷ ಕೊಟ್ಟರು ಬೆಂಗಳೂರು, ಅದು ಕೂಡ ಖಾಸಗಿ ಹಣ. ಅದಕ್ಕೆ ಜಿಲ್ಲಾ ಪಂಚಾಯತಿ ಸಿ ಒ ಹತ್ರ ಹೋಗೊಂಡು ಅದನ್ನು ವಿಚಾರ ಕಾಂಪೌಂಡ್ ವಾಲ್ ಆಗಬೇಕು, ಇಂಥದ್ದೆಲ್ಲ ಆಗಬೇಕು ಉಂಟು. ಬೇರೆ ಬೇರೆ ಜನ ಒಂದು ಬೇರೆ ಕಂಪನಿ ಕೂಡ ತುಂಬ ಸಹಾಯ ಕೊಡಬಾರ್ದು ಉಂಟು. ನನ್ನೊಂದು ಸ ಇದ್ದವರು ಇದ್ದರೆ ಕೂಡ ನಾನು ಅವರು ಕೂಡ ಮನವಿ ಮಾಡ್ತೇನೆ.
ವೀಕ್ಷಕರೇ, ನೀವಿನ್ನು ವಾರ್ತಾಭಾರತಿಯ ಹೊಸ ಯೂಟ್ಯೂಬ್ ಚಾನಲ್ Vartha Bharati Stories ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.